ಆ ಒಂದು ಪ್ರಾಡಕ್ಟ್ ಇದ್ದರೆ ಸಾಕು ನಿಮ್ಮ ಡೈಲಿ ಮೇಕಪ್ ಸೂಪರಾಗಿ ಮಾಡ್ಕೊಳ್ಳೋದಕ್ಕೆ. ಆಫೀಸ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಅಥವಾ ಸಿಂಪ್ಲಿ ಮನೆಯಲ್ಲಿ ಇರಬೇಕಂದ್ರೂ ಕೂಡ ನನ್ನ ಮುಖ ಒಂಥರ ಫ್ಲಾಲೆಸ್ ಆಗಿ ಚೆನ್ನಾಗಿ ಕಾಣಿಸ್ಬೇಕಪ್ಪ ಅಂದರೆ ಈ ಒಂದು ಪ್ರಾಡಕ್ಟ್ ಇದ್ದರೆ ಸಾಕು. ಇದು ಸೂಪರ್ ಮಾರ್ಕೆಟಿಂದ ಹಿಡಿದು ಫ್ಯಾನ್ಸಿ ಸ್ಟೋರ್ ಮತ್ತು ಯಾವುದೇ ಒಂದು ಆನ್ಲೈನ್, ಆಫ್ಲೈನ್ ಬ್ಯೂಟಿ ಶಾಪ್ಸ್ ಎಲ್ಲ ಕಡೆ ಸಿಗುತ್ತೆ ಮತ್ತು ಸಿಕ್ಕಾಪಟ್ಟೆ ಕಡಿಮೆ ಬೆಲೆಯಲ್ಲಿ. ಸೊ ಗೈಸ್, ನಿಮಗೂ ಆ ಪ್ರಾಡಕ್ಟ್ ಯಾವುದು ತಿಳ್ಕೊಳ್ಳೋಕೆ ಇಷ್ಟ ಇದೆಯಾ? Please continue watching this video. ಯಾವುದೇ ಒಂದು ಪ್ರಾಡಕ್ಟ್ ನಮ್ಮ ಫೇಸ್ ಮೇಲೆ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಇದೆರಡನ್ನು ನಾವು ಮಿಸ್ ಮಾಡಲೇಬಾರ್ದು. Moisturiser, my favourite Cetaphil moisturiser. ನೀವು ಇವಾಗ ಅನ್ಕೋಬೋದು, ಒಂದು ಪ್ರಾಡಕ್ಟ್ ಅಂದ್ಬಿಟ್ಟು ಇದೇನಪ್ಪ ಇದೆಲ್ಲ ಹೇಳ್ತಿದ್ದಾರೆ ಅಂತ. ಅದು ಹಾಗಲ್ಲ, skin care is very important, so ನಾವು ಮಾಯ್ಶ್ಚರೈಸರ್ ಹಾಕಲೇಬೇಕಾಗತ್ತೆ. Even if you're a oily skin type, moisturiser, sunscreen is a must. So Cetaphil, my favourite moisturiser. ಎಷ್ಟು ಸರಿ ಹೇಳ್ಬಿಟ್ಟಿದ್ದೀನಲ್ಲ, ನಿಮ್ಗೆ ಇದು ಕೇಳಿ ಕೇಳಿ ಬೋರ್ ಆಗಿಬಿಟ್ಟಿರುತ್ತೆ. ಆ್ಯಂಡ್ ಸನ್ಸ್ಕ್ರೀನ್ಗೆ ಡರ್ಮಕೋನ ಆಕ್ವಾ ಜೆಲ್ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಇದು ಎಸ್ ಪಿ ಎಫ್ ಫಿಫ್ಟಿ ಇದೆ, which is great. And ಈ ಒಂದು ಸನ್ಸ್ಕ್ರೀನ್ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಸೂಟ್ ಆಗುತ್ತೆ ಆ್ಯಂಡ್ ಆಯಿಲಿ ಸ್ಕಿನ್ ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, since it's a gel. So guys, night time ಅನ್ ಈ ಒಂದು ಮೇಕಪ್ ಮಾಡ್ಕೊಳ್ತಿದ್ದೀರಾ ಅಂದರೆ you can definitely ski skip sunscreen. Day ಟೈಮಲ್ಲಿ ಈ ಒಂದು ಮೇಕಪ್ ಮಾಡ್ಕೊಳ್ತಿದ್ದೀರಾ ಅಂದರೆ ಸನ್ಸ್ಕ್ರೀನ್ is a must. ನೀವು ಯೂಸ್ ಮಾಡಲೇಬೇಕು ಡೇ ಟೈಮಲ್ಲಿ ಸನ್ಸ್ಕ್ರೀನ್. ಈಗ ಒಂದು ಮ್ಯಾಜಿಕಲ್ ಪ್ರಾಡಕ್ಟ್ ಯೂಸ್ ಮಾಡುವಂಥ ಟೈಮ್. ಆ್ಯಂಡ್ ಅದು ಯಾವುದಂದರೆ ಮೇಬಲಿನ್ ಫಿಟ್ ಮಿಯ Compact powder. ಆ್ಯಂಡ್ ನನ್ನ ಶೇಡ್ ಬಂದು two twenty. This is very very cheap, and ಇದರ ಸ್ಪೆಷಾಲಿಟಿ ಏನಂದರೆ ನಿಮ್ಮ ಸ್ಕಿನ್ನನ್ನು ಮ್ಯಾಟ್ ಮಾಡುತ್ತೆ. ಸೊ ಆಯ್ಲಿ ಸ್ಕಿನ್ ಇರೋರಿಗೆ ಕಂಟ್ರೋಲ್ಸ್ ಆಯಿಲ್ ಆ್ಯಂಡ್ ಪೋರ್ಸ್ ಕೂಡ ಎದ್ದು ಕಾಣಿಸೋದಿಲ್ಲ, and it has S P F all also. ನಿಮಗೆ ಎಕ್ಸ್ಟ್ರಾ ಸನ್ ಪ್ರೊಟೆಕ್ಷನ್ ಕೂಡ ಸಿಗುತ್ತೆ. This comes with a sponge you know but ನನಗೆ ಒಂದು ಪ್ಯಾಕ್ನ ಪಫ್ ಯೂಸ್ ಮಾಡೋಕ್ಕೆ ತುಂಬ ಇಷ್ಟ. ಅಫ್ಕೋರ್ಸ್ ಇದೇ ಯೂಸ್ ಮಾಡಬೇಕಂತೇನಿಲ್ಲ, ಇದರಲ್ಲಿ ಬರುವಂಥ ಮೇಕಪ್ ಸ್ಪಂಜನ್ನೇ ನೀವು ಯೂಸ್ ಮಾಡ್ಬೋದು. ಈಗ ನಾನು ಒನ್ ಸೈಡ್ ಹಾಕಿ ತೋರಿಸಿದ್ದೀನಿ ನೋಡಿ, ಎಷ್ಟು ನೀಟಾಗಿ ಒಂಥರ ಈವನ್ ಟೋನ್ ಆಗಿ ಕಾಣಿಸ್ತಿದೆ ಆ್ಯಂಡ್ ಸ್ಕಿನ್ ಮ್ಯಾಟ್ ಆಗಿ ಕಾಣಿಸ್ತಿದೆ. ಡೈಲಿ ಮೇಕಪ್ಗೆ ನಿಮಗೆ ಎಷ್ಟು ಒಂದು ಡೀಸೆಂಟ್ ಕವರೇಜ್ ಬೇಕು, ಈ ಒಂದು ಪ್ರಾಡಕ್ಟ್ ಅದು ನಿಮಗೆ ಕೊಡುತ್ತೆ. Perfect for daily use. ನಿಮಗೆ ಕನ್ಸೀಲರ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಫೌಂಡೇಶನ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, but still you need that natural finish ಬೇಕಂದರೆ you can of course try this product. Very very wonderful product. And ಇದು two hundred, two ten, two twenty ಆ ಥರ ಅಷ್ಟು ಕಡಿಮೆ ರೇಟಲ್ಲಿ ಸಿಗುತ್ತೆ. ಆ್ಯಂಡ್ ಸೇಲ್ಸಲ್ಲಿ ತೊಗೊಂಡ್ರೆ ಇನ್ನೂ ಕಡಿಮೆ ಸಿಗುತ್ತೆ. ಸೊ ನೀವು ನೋಡ್ಬೋದು, ಸ್ಕಿನ್ ಸ್ಕಿನ್ನಲ್ಲಿ ಪೋರ್ಸ್ ಅಷ್ಟು ಎದ್ದು ಕಾಣಿಸ್ತಿಲ್ಲ. ನಿಮ್ಗೆ ಇಷ್ಟು ಕಾಣಿಸ್ಬಾರ್ದಂದರೆ ಇದಕ್ಕಿಂತ ಮುಂಚೆ ನೀವು ಒಂದು ಪೋರ್ಲೆಸ್ ಪ್ರೈಮರ್ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಈಗ ಐಬ್ರೋಸ್ನ ಫಿಲ್ ಮಾಡ್ಬೋದು. ಐಬ್ರೋಸ್ನ ಫಿಲ್ ಮಾಡೋದು ಬಂದು ಕಂಪಲ್ಸರಿ ಅಂತ ನಾನು ನನಗೆ ಕಂಪಲ್ಸರಿ ಅಂತ ಅಂದ್ಕೊಳ್ತೀನಿ. ವೈ? Because daily makeup ಅಂತ ಬಂದಾಗಲೂ ಕೂಡ ಐಬ್ರೋ ಗ್ಯಾಪ್ಸ್ ಎಲ್ಲ ಕಾಣಿಸಿದ್ರೆ it doesn't look good. At least full defined thick eyebrows ಥರ ಮಾಡಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಆ ಗ್ಯಾಪ್ಸ್ ಫಿಲ್ ಆಗಿದ್ರೆ ನೀಟಾಗಿ ಕಾಣತ್ತೆ ಅಂತ ಅಷ್ಟೇ. ಈಗ ನನಗೆ Kajal ಇಷ್ಟಪ್ಪ ಅಥವಾ ಐಲೈನರ್ ಇಷ್ಟ, like however you want you can finish this look. ಈಗ ನಾನು Kajal ಯೂಸ್ ಮಾಡ್ತೀನಿ ಅಂತ ಮಾತ್ರಕ್ಕೆ ನೀವು ಕೂಡ Kajal ಯೂಸ್ ಮಾಡಬೇಕಂತ ಏನಿಲ್ಲ. You can use of course eyeliner, ಇಲ್ಲ ಎರಡೂ ಬೇಡ ಅಂದರೆ ಎರಡೂ ಬೇಡ. ಬಟ್ ಯಾವುದೇ ಒಂದು ಯೂಸ್ ಮಾಡಿಲ್ಲ ಅಂದರೂ ಕೂಡ ನಾನು ಎಲ್ಲ ವೀಡಿಯೋಸಲ್ಲಿ ಹೇಳ್ತೀನಿ, mascara is very very important. Why mascara is important? ಈಗ ನಾನು ನಿಮಗೆ ಡಿಫ್ರೆನ್ಸ್ ಏನಂತ ತೋರಿಸ್ಬಿಡ್ತೀನಿ ನೋಡಿ. My lashes are very small and tiny. ನನಗೆ Mascara ಹಾಕಿಲ್ಲ ಅಂದರೆ ಲ್ಯಾಶಸ್ಸೇ ಇರೋ ಥರ ಕಾಣೋದಿಲ್ಲ. ಇನ್ಫ್ಯಾಕ್ಟ್ ನನಗೆ ಏನು ಹಚ್ಚಿಲ್ಲ ಅಂದರೂ I just use my mascara. Why? Because ಒಂದು ಒಳ್ಳೆ Mascara ಹಾಕಿದಾಗ ವಾಲ್ಯೂಮ್ ಸಿಗುತ್ತೆ, ಲೆಂತ್ ಸಿಗುತ್ತೆ. ಆಗ ನೋಡಿ ಈ ಥರ ಒಂದು ಡಿಫ್ರೆನ್ಸ್ ಕ್ರಿಯೇಟ್ ಆಗುತ್ತೆ, ನೋಡ್ತಿದ್ದೀರಾ ಅಲ್ವಾ? So this makes your eye look ಒಂಥರ ಬ್ರೈಟಾಗಿ ಸ್ಟ್ಯಾಂಡ್ ಔಟ್ ಆಗಿ ಕಾಣುತ್ತೆ. So this is why mascara is important for me. ಕೆಲವ್ರಿಗೆ ಬಂದ್ಬಿಟ್ಟು lashes naturally thick and long ಇರುತ್ತೆ, ಸೊ ಅದು ಗಾಡ್ಸ್ ಗಿಫ್ಟ್ ಅಂತಲೇ ಹೇಳ್ಬೋದು. But I definitely love to use mascara. And ಈ ಒಂದು ಆಲ್ ಇನ್ ಒನ್ ಪ್ರಾಡಕ್ಟ್ ನೀವು ಡೈಲಿ ಮೇಕಪ್ ಅಂದರೆ ಇದು ಇಟ್ಕೊಳ್ಳೇ ಇಟ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. This is ಕಲಬಾರ್ನ lip and cheek tint in shade Cocoa Berry. ಇದರಲ್ಲಿ ಬೇರೆ ಆಫ್ಕೋರ್ಸ್ ಬೇರೆ ಬೇರೆ ಶೇಡ್ಸ್ ಇರುತ್ತೆ, ಬಟ್ ನನಗೆ ಈ ಒಂದು ಕೋಕೋ ಬೆರಿ ಶೇಡ್ ತುಂಬ ಇಷ್ಟ ಆ್ಯಂಡ್ ಇದನ್ನು ತುಂಬ ಸರಿ ನಾನು ಯೂಸ್ ಮಾಡ್ತೀನಿ. Why? Because ಈಗ ನೋಡಿ, ದಿನಾಗಲೂ ಲಿಪ್ಸ್ಟಿಕ್ ಹಾಕ್ಕೊಳ್ಳೋಕೆ ಇಷ್ಟ ಆಗೋದಿಲ್ಲ, ಬಟ್ ಇದು ಒಂದು ಟಿಂಟ್ ಏನಿದೆ ಒಂದು ನ್ಯಾಚುರಲ್ ಲಿಪ್ ಲಿಪ್ ಕಲರ್ನೇ ಒಂಚೂರು ಎನ್ಹ್ಯಾನ್ಸ್ ಮಾಡ್ದಂಗೆ ಇರುತ್ತೆ, looks natural. So that is why I love this. And of course you can use this as your cheek tint and your ಒಂಚೂರು ಏನಾದರೂ ಐ ಏನು ಹೇಳೋದು, I makeup ಮಾಡ್ದಂಗೆ ಇರಬೇಕು ಕೂಡ ಅಂತಂದರೆ, like lil bit of eye shadow ಬೇಕಂದ್ರೂ ಕೂಡ you can use this as your eye shadow. But ಇದನ್ನು ನಿಮ್ಗೆ ಹೆಂಗೆ ಬೇಕಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಕೆಲವ್ರಿಗೆ ಬ್ಲಷ್ ಹಾಕ್ದಿರೋ ಇರೋಕ್ಕಾಗೋದಿಲ್ಲ, so you can use this as your blush also. But ನನಗೆ ಏನು ಯೂಸ್ ಮಾಡಿಲ್ಲ ಅಂದರೂ I use this at least as my lip tint. ತುಂಬ ಚೆನ್ನಾಗಿ ಕಾಣುತ್ತೆ. ಈವನ್ ಡೈಲಿ ಮೇಕಪ್ ಮನೆಯಲ್ಲಿ ಕೂಡ ಇರ್ತೀನಂದ್ರೂ ಕೂಡ you can use this very very wonderful product, very very versatile product also. So ಈ ಒಂದು ಪ್ರಾಡಕ್ಟ್ ಆದಮೇಲೆ ನೀವು ನೋಡ್ಬೋದು, this is how this makeup turns out to be. Daily ಮೇಕಪ್ಗೆ ಇಷ್ಟಿದ್ರೆ ಸಾಕು ಅಂತ ನಾನು ಅನ್ಕೊಡ್ತೀನಿ. ಟೋಟಲ್ ಆಗಿ ಈ ಒಂದು ಸಿಕ್ಸ್ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ದೀನಿ, but hero of the makeup ಬಂದ್ಬಿಟ್ಟು ಮೇಬ್ಲಿನ್ ಫಿಟ್ ಮೀ ಕಾಂಪ್ಯಾಕ್ಟ್. ಯಾಕೆ ಅಂತ ನಿಮ್ಗೆ ಆಲ್ರೆಡಿ ಈಗ ಗೊತ್ತಾಗಿರುತ್ತೆ. ಸೊ ಡೈಲಿ ಮೇಕಪ್ಗೆ ನೋಡಿ ಇಷ್ಟು ಕವರೇಜ್ ಇದ್ದರೆ ಸಾಕು. You can still see my acne marks, pimples and all, but daily ಮೇಕಪ್ಗೆ ಇಷ್ಟಿದ್ರೆ ಸಾಕು. ತುಂಬ ಜಾಸ್ತಿ ಮಾಡಿಕೊಂಡ್ರು ದಿನಾಗಲೂ ಚೆನ್ನಾಗಿರೋದಿಲ್ಲ ಅಲ್ವಾ? ಸೊ ವಿಡಿಯೋ ಇಷ್ಟ ಆಯಿತಾ? Please give it a like, and if you haven't subscribe, please subscribe ಅಂತ ಹೇಳ್ತಾ ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.